ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಇವತ್ತು ನನ್ನ ವಿಡಿಯೋದಲ್ಲಿ ನಮ್ರತಾ ಗೌಡ ಹಾಗೆ ಕಾರ್ತಿಕ್ ಮಹೇಶ್ ಅವರ ಬಗ್ಗೆ ಮಾತಾಡ್ತಿದ್ದೀನಿ. ನಾನು ಇದುವರೆಗೂ ಯಾವತ್ತೂ ಸಹ ಇವರಿಬ್ಬರ ಬಗ್ಗೆ ವೀಡಿಯೋಸ್ನ ಮಾಡಿ ಹಾಕಿಲ್ಲ. ನಮ್ರತಾ ಗೌಡ ಅವರು ಕರ್ಣ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಬರ್ತಿದ್ದಾರೆ ಅನ್ನುವಂತಹ ವಿಚಾರ ನನ್ನ ಕಿವಿಗೆ ಬಿದ್ದಾಗ ಈ ಒಂದು ವಿಚಾರನ ತಲುಪಿಸುವಂತಹ ಕೆಲಸನ ನಾನು ನಿಮಗೆ ಮಾಡಿದ್ದೀನಿ. ಲೈಕ್ ನಮ್ರತಾ ಗೌಡ ಅವ್ರ ಬಗ್ಗೆ ನಾನು ಮಾಡಿರೋದು ಅದು ಒಂದೇ ವಿಡಿಯೋ ಅಷ್ಟೇ. ಅದಕ್ಕೂ ಮುಂಚೆ ನಮ್ರತಾ ಗೌಡ ಅವ್ರ ಬಗ್ಗೆ ಯಾವುದೇ ರೀತಿಯಾದಂತಹ ವೀಡಿಯೋಸ್ನ ಮಾಡಿರಲಿಲ್ಲ. ಆ್ಯಂಡ್ ಒಂದಿಷ್ಟು ದಿನ ಸ್ವಲ್ಪ ವೈರಲ್ ಆಗಿತ್ತು ಸುದ್ದಿ, ಲೈಕ್ ಕಾರ್ತಿಕ್ ಮಹೇಶ್ ಹಾಗೆ ನಮ್ರತಾ ಗೌಡ ಅವರು ಮದುವೆ ಆಗ್ತಾರೆ ಅನ್ನುವಂತಹ ಸುದ್ದಿ ವೈರಲ್ ಆಗಿತ್ತು. ಸೊ ಅದ್ರ ಬಗ್ಗೆ ಕೂಡ ಒಂದೇ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಬಟ್ ಕ್ಲಾರಿಟಿ ಅನ್ನೋದು ಇರಲಿಲ್ಲ. ಅವ್ರು ನಿಜಕ್ಕೂ ಮದುವೆ ಆಗ್ತಾರಾ ಇಲ್ವಾ ಅಥವಾ ಜಸ್ಟ್ ರ್ಯೂಮರ್ಸ್ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಬಟ್ ಈಗ ಒಂದಿಷ್ಟು ಕ್ಲಾರಿಟಿ ಸಿಕ್ತಂತಾಗಿದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್, ನಮ್ರತಾ ಗೌಡ ಹಾಗೆ ಕಾರ್ತಿಕ್ ಮಹೇಶ್ ಅವರು ಸೀಸನ್ ಟೆನ್ ಅಂದರೆ ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಕಾಣಿಸ್ಕೊಂಡಂತಹ ಕಂಟೆಸ್ಟೆಂಟ್ಗಳು. ಇಬ್ಬರಿಗೂ ಸಹ ಮೊದಲು ಮೊದಲಿಗೆ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ. ಲೈಕ್ ಒಬ್ರಿಗೆ ಒಬ್ಬರನ್ನ ನೋಡಿದ್ರೆ ಇನ್ನೊಬ್ರು ರೇಗ್ಸೋರು, ಇನ್ನೊಬ್ರು ಕಾಲೆಳೆಯೋರು. ಆ್ಯಂಡ್ ತುಂಬಾ ಕಿತ್ತಾಡಿರೋದು ಉಂಟು ಇವರಿಬ್ಬರ ಪೇರು ಕೂಡ. ಆ್ಯಂಡ್ ಕಾರ್ತಿಕ್ ಮಹೇಶ್ ಅವರು ಆಲ್ಮೋಸ್ಟ್ ಇರ್ತಿದ್ದಿದ್ದು ಸಂಗೀತ ಶೃಂಗೇರಿ ಅವ್ರ ಜೊತೆ. ಸಂಗೀತ ಶೃಂಗೇರಿ ಅವ್ರ ಜೊತೆ ಇನ್ನೇನು ಲವ್ವೇ ಆಗ್ಬಿಟ್ಟಿದೆ ಅನ್ನೋ ರೀತಿ ಇದ್ರು ಕಾರ್ತಿಕ್ ಮಹೇಶ್ ಅವರು. ಆ್ಯಂಡ್ ನೆಕ್ಸ್ಟ್ ಸಂಗೀತ ಅವ್ರ ಜೊತೆ ಒಂದು ಬಾಂಡಿಂಗ್ ಅನ್ನೋದು ಕ್ರಿಯೇಟ್ ಆಗದೇ ಇದ್ದಾಗ ಅವರು ತನಿಷಾ ಕುಪ್ಪಂಡ ಅವ್ರ ಜೊತೆ ಇರ್ತಿದ್ರು. ಅಂದರೆ ತನಿಷಾ ಕುಪ್ಪಂಡ ಅವ್ರ ಜೊತೆ ಯಾವುದೋ ಬೇರೆ ರೀತಿಯಾದಂತಹ ಲೈಕ್ ಲವ್ವು ಅಥವಾ ಬೇರೆ ರಿಲೇಷನ್ಶಿಪ್ ಅನ್ನೋ ರೀತಿ ಅವ್ರು ಯಾವತ್ತಿಗೂ ಸಹ ತೋರಿಸ್ಕೊಂಡಿದ್ದಿಲ್ಲ. ಒಂದು ಪ್ಯೂರ್ ಫ್ರೆಂಡ್ಶಿಪ್ ಅನ್ನೋ ರೀತಿ ಅವ್ರ ಸಂಗೀತ ಸಂಗೀತ ಜೊತೆ ಆಗಿರ್ಬೋದು ಅಥವಾ ತನಿಷಾ ಕುಪ್ಪಂಡ ಅವ್ರ ಜೊತೆ ಆಗಿರ್ಬೋದು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ರು. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಬಂದಂತಹ ಒಂದಿಷ್ಟು ಮನಸ್ತಾಪಗಳಿಂದ ಅವರು ಸಂಗೀತ ಶೃಂಗೇರಿ ಅವರಿಂದ ದೂರ ಇದ್ದರು. ಆ್ಯಂಡ್ ಸಂಗೀತ ಶೃಂಗೇರಿ ಅವರಿಂದ ದೂರ ಆದಮೇಲೆ ಅವರು ನಮ್ರತಾ ಗೌಡ ಅವ್ರಿಗೆ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡಿದ್ರು. ನಮ್ರತಾ ಗೌಡ ಅವ್ರ ಜೊತೆ ಆಮೇಲೆ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡಿದಾಗ ಕಾರ್ತಿಕ್ ಮಹೇಶ್ ಅವರು ಯಾವಾಗ ಸಂಗೀತ ಶೃಂಗೇರಿ ಅವ್ರ ಜೊತೆ ಇರ್ತಿದ್ರು ಆಗ ಇಲ್ಲಿ ನಮ್ರತಾ ಗೌಡ ಅವರೆಲ್ಲ ಆಲ್ಮೋಸ್ಟ್ ಇರ್ತಿದ್ದಿದ್ದು ಸ್ನೇಹಿತವ್ರ ಜೊತೆ ಆ್ಯಂಡ್ ವಿನಯ್ ಗೌಡ ಅವ್ರ ಜೊತೆ. ಸೊ ಸ್ನೇಹಿತವ್ರ ಜೊತೆ ಇವ್ರದ ಒಂದು ಬಾಂಡಿಂಗ್ ಲೈಕ್ ಲವ್ ಶುರುವಾಗುತ್ತೆ ಅನ್ನುವಂತಹ ಟೈಮಲ್ಲಿ ಇಲ್ಲಿ ಕಾರ್ತಿಕ್ ಮಹೇಶ್ ಅವರು ಎಂಟ್ರಿ ಕೊಡ್ತಾರೆ. ಸ್ನೇಹಿತರು ಆಗ ಆಚೆ ಬರ್ತಾರೆ. ನೆಕ್ಸ್ಟ್ ನಮ್ರತಾ ಅವರ ಒಂದು ಗಮನ ಕೂಡ ಕಾರ್ತಿಕ್ ಮಹೇಶ್ ಅವ್ರ ಕಡೆ ವಾಲುತ್ತೆ. ಆಗ ನಮ್ರತಾ ಗೌಡ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಟ್ರೋಲ್ಸ್ ಅನ್ನೋದು ಆಗ್ತಿತ್ತು. ಇವರ ಒಂದು ರಿಲೇಶನ್ಶಿಪ್ ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿತ್ತು. ಆದರೂ ಸಹ ಇವರಿಬ್ಬರು ಒಟ್ಟಿಗೆನೆ ಕಾಣಿಸ್ಕೊಳ್ತಿದ್ರು. ಆ್ಯಂಡ್ ಬಿಗ್ ಬಾಸ್ ಮನೇಲಿ ಈ ರೀತಿ ಆಗೋದೆಲ್ಲ ನಿಜಕ್ಕೂ ಸಹಜನೇ. ಲೈಕ್ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರ ಜೊತೆ ಹೋಗೋದು, ಇನ್ನೊಬ್ಬರ ಜೊತೆ ಕ್ಲೋಸ್ ಆಗೋದು, ಇದೆಲ್ಲವೂ ಸಹ ಎಲ್ಲ ಸೀಸನಲ್ಲೂ ನಡೀತಿರುತ್ತೆ. ಬಟ್ ಇದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ಸಹ ಕಂಟಿನ್ಯೂ ಆಗುತ್ತಾ ಇಲ್ಲ ಅನ್ನೋದು ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ಬಿಗ್ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ತುಂಬಾ ಹಿಟ್ ಪೇರ್ ಅಂತ ಅನ್ಸ್ಕೊಂಡಿರೋರು ಇವಾಗ ಯಾವ ರೀತಿ ಜೊತೆನಲ್ಲಿದ್ದಾರೆ ಅನ್ನೋದನ್ನು ಸಹ ನಾವು ನೋಡ್ತಿದ್ದೀರಿ. ಲೈಕ್ ಎರಡು ದಿವಸದ ಹಿಂದೆ ಕೊಟ್ಟಂತಹ ಇಂಟರ್ವ್ಯೂಗಳನ್ನ ನೋಡ್ತಿದ್ರೆ ಲೈಕ್ ನಿಜಕ್ಕೂ ಸಹ ಶಾಕ್ ಆಯಿತು ನನಗೆ. ಅಲ್ಲಿದ್ದಿದ್ದವರು ಇವರೇನ, ಇಲ್ಲಿ ಇಂಟರ್ವ್ಯೂನಲ್ಲಿ ಮಾತಾಡ್ತಿರೋರು ಇವರೇನಾ ಅನ್ನೋ ರೀತಿ ಶಾಕ್ ಆಯಿತು. ನಾನು ಅವ್ರ ಹೆಸರನ್ನ ಹೇಳೋಕ್ಕೋಗಲ್ಲ, ನಾನು ಜಸ್ಟ್ ಸ್ಟೋರಿ ಹೇಳ್ಕೊಂಡು ಹೋಗ್ತೀನಿ, ನಿಮಗೆ ಅದು ಯಾರು ಅಂತ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ. ಲೈಕ್ ಯಾವ ರೀತಿ ಮಾತಾಡಿದ್ರು ಅಂತಂದರೆ, ಇದೊಂದು ಬಸ್ ಜರ್ನಿ, ಬಸ್ ಜರ್ನಿನಲ್ಲಿ ಅವ್ರು ಸಿಕ್ಕಿದ್ರು, ನಾನು ಅವ್ರನ್ನ ಮೀಟ್ ಆದೆ, ನೆಕ್ಸ್ಟ್ ಅವ್ರು ಸ್ಟಾಪ್ ಬಂತು, ಅವ್ರು ಇಳ್ಕೊಂಡು ಹೋದ್ರು, ನೆಕ್ಸ್ಟ್ ನಾನು ಇಳ್ಕೊಂಡು ಬಂದೆ. ಆ್ಯಂಡ್ ಇದೇನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದರೆ, ಅಂದರೆ ನಾವು ಬಿಗ್ ಬಾಸ್ ಮನೇಲಿ ಏನು ಕೈ ಕೈ ಇಟ್ಕೊಂಡಿದ್ವಿ ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತಂದರೆ ನಮ್ಮ ಪ್ರೊಫೆಷ್ನಲ್ಗೂ ಕೂಡ ಇದು ತುಂಬಾ ಎಫೆಕ್ಟ್ ಆಗುತ್ತೆ, ನನ್ನ ಪರ್ಸ್ನಲ್ ಲೈಫ್ಗೆ ಇದು ತುಂಬಾ ಹೊಡೆತ ಬೀಳುತ್ತೆ ಅಂತ ಹೇಳಿ ಕೈ ಕೈ ಬಿಟ್ಬಿಟ್ಟು ಹೊರಟೋದ್ರು. ಲೈಕ್ ಇದನ್ನೆಲ್ಲ ನೋಡ್ತಿದ್ರೆ ಬಿಗ್ ಬಾಸ್ ಮನೇಲಿದ್ದಾಗ ಒಬ್ಬರು ಒಬ್ಬರನ್ನ ಚೆನ್ನಾಗಿ ಯೂಸ್ ಮಾಡಿಕೊಂಡ್ರು ಅನ್ನೋದು ಗೊತ್ತಾಗ್ತಿದೆ. ಬಟ್ ಕಾರ್ತಿಕ್ ಮಹೇಶ್ ಅವರಾಗಿರ್ಬೋದು ಅಥವಾ ನಮ್ರತಾ ಗೌಡ ಅವರಾಗಿರ್ಬೋದು, ಬಿಗ್ ಬಾಸ್ ಮುಗಿದ ಎರಡು ವರ್ಷಗಳ ನಂತರವೂ ಸಹ ಅದೇ ಒಂದು ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ಕೊಂಡ್ಬರ್ತಿದ್ದಾರೆ. ಅವ್ರ ಮಧ್ಯೆ ಫ್ರೆಂಡ್ಶಿಪ್ ಅನ್ನೋದಿದೆಯೋ ಅಥವಾ ಲವ್ ಅನ್ನೋದಿದೆಯೋ ಅದಿನ್ನೂ ಸಹ ಅವರಿಬ್ಬರು ಸಹ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಬಟ್ ಬಿಗ್ ಬಾಸ್ ಮನೇಲಿದ್ದಾಗ ಅವರಿಬ್ಬರ ಮಧ್ಯೆ ಅದು ಏನು ಬಾಂಡಿಂಗ್ ಅನ್ನೋದು ಕ್ರಿಯೇಟ್ ಆಗಿತ್ತು ಅದನ್ನೇ ಇವತ್ತಿಗೂ ಸಹ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಎರಡು ವರ್ಷ ಆದಮೇಲೂ ಸಹ ಈಗ ಮೊನ್ನೆ ಅಷ್ಟೇ ಬಿಗ್ ಬಾಸ್ ನಮ್ರತಾ ಗೌಡ ಅಂದರೆ ಸೀಸನ್ ಟೆನ್ನಲ್ಲಿದ್ದಂತಹ ನಮ್ರತಾ ಗೌಡ ಅವರ ಬರ್ಡೇ ಇತ್ತು. ಆ ಬರ್ಡೇಗೆ ಕಾರ್ತಿಕ್ ಮಹೇಶ್ ಅವರು ತುಂಬ ಚೆನ್ನಾಗಿ ವಿಶನ್ನು ಮಾಡಿದ್ದಾರೆ. ಲೈಕ್ ಇನ್ಸ್ಟಾಗ್ರಾಮಲ್ಲಿ ಅವರ ಜೊತೆಯಲ್ಲಿರುವಂತಹ ಫೋಟೋಸ್ನ, ತುಂಬ ಕ್ಲೋಸ್ ಆಗಿರುವಂತಹ ಫೋಟೋಸ್ನೆಲ್ಲ ಅಪ್ಲೋಡ್ ಮಾಡಿದ್ದಾರೆ ತಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ. ಇದಕ್ಕೆ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕಿದ್ದಾರೆ, ನೀವಿಬ್ಬರು ನಿಜವಾಗ್ಲೂ ಲವರ್ಸ್ ಅಂತ ಅನಿಸ್ತಿದೆ ಈ ಫೋಟೋಸ್ಗಳನ್ನ ನೋಡ್ತಿದ್ರೆ, ಇಬ್ಬರು ಸಹ ಮದುವೆ ಆಗಿ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ಬಟ್ ಇವರಿಬ್ಬರ ಬಗ್ಗೆ ಯಾವ ಮಟ್ಟಕ್ಕೆ ನೆಗೆಟಿವ್ ಆಗಿ ಟ್ರೋಲ್ ಆಗಿತ್ತು ಅಂತಂದರೆ, ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೆ ಇವರಿಬ್ಬರು ಸಹ ಎಲ್ಲೂ ಒಟ್ಟಿಗೆನೇ ಕಾಣಿಸ್ಕೊಬಾರ್ದಾಗಿತ್ತು, ಆ ರೀತಿ ಟ್ರೋಲ್ ಆಗಿತ್ತು ಇವ್ರಿಗೆ. ಬಟ್ ಇವ್ರು ಅದು ಯಾವುದಕ್ಕೂ ಸಹ ತಲೆನೇ ಕೆಡ್ಸ್ಕೊಂಡಿರ್ಲಿಲ್ಲ. ತಲೆ ಕೆಡ್ಸ್ಕೊಂಡಿರೋ ಇವ್ರ ಪಾಡ್ಗೆ ಇವರು ಇವ್ರ ಕೆಲಸವನ್ನ ಮಾಡಿಕೊಂಡು ಎಲ್ಲಿ ಒಂದು ಪಾರ್ಟೀಸಲ್ಲಿ ಅಟೆಂಡ್ ಆದಾಗ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ಳೋದು, ಫಂಕ್ಷನಲ್ಲಿ ಅಟೆಂಡ್ ಆದಾಗ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ಳೋದು. ಆ್ಯಂಡ್ ಮೊನ್ನೆ ಅಷ್ಟೇ ನಮ್ರತಾ ಗೌಡ ಅವರು ಒಂದು ದುಬೈಯಲ್ಲಿ ಆರ್ಗನೈಸ್ ಆದಂತಹ ಈವೆಂಟ್ಗೂ ಸಹ ಹೋಗಿದ್ರು. ಅಲ್ಲಿಗೆ ಕಾರ್ತಿಕ್ ಅವರು ಜೊತೆನಲ್ಲೇ ಹೋಗಿದ್ರು, ಏರ್ಪೋರ್ಟಲ್ಲೂ ಒಟ್ಟಿಗೆ ಕಾಣಿಸ್ಕೊಂಡ್ರು ಆ್ಯಂಡ್ ಇವೆಂಟಲ್ಲೂ ಸಹ ಒಟ್ಟಿಗೆ ಕಾಣಿಸ್ಕೊಂಡ್ರು. ಇವ್ರ ಜೊತೆ ದಿವ್ಯಾ ಉರುಡುಗ ಅವರಾಗಿರ್ಬೋದು, ಅರವಿಂದ್ ಕೆ ಪಿ ಅವರಾಗಿರ್ಬೋದು, ಎಲ್ಲರೂ ಸಹ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಈ ರೀತಿ ಒಂದು ಫ್ರೆಂಡ್ಶಿಪ್ಪನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಿದ್ದಾರೆ ಎರಡು ವರ್ಷ ಆದಮೇಲೂ ಸಹ. ಬಟ್ ಬಿಗ್ ಬಾಸ್ ಮುಗ್ದು ಇನ್ನೇನು ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು ಅನ್ನೋಷ್ಟರಲ್ಲೇ, ಅಂದರೆ ನಮ್ಮ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ಗಳು ತುಂಬ ಹಿಟ್ ಅಂತ ಹಿಟ್ ಪೇರ್ ಅಂತ ಅನ್ಸ್ಕೊಟ್ಟಿದ್ದಂತಹ ಕಂಟೆಸ್ಟೆಂಟ್ಗಳು ಲೈಕ್ ಪ್ರೊಫೆಷ್ನಲ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿ ದೂರ ಇಡ್ತಾರಲ್ಲ, ಅದನ್ನ ಯಾರನ್ನು ಸಹ ಅದನ್ನ ಯಾರೂ ಸಹ ಜೆನ್ಯೂನ್ ಬಾಂಡಿಂಗು ಜೆನ್ಯೂನ್ ಫ್ರೆಂಡ್ಶಿಪ್ ಅಂತ ಅನ್ನೋದಿಲ್ಲ. ಲೈಕ್ ಬಿಗ್ ಬಾಸ್ ಆಟಕ್ಕೋಸ್ಕರ ಆಟದಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ಒಬ್ಬರನ್ನ ಒಬ್ಬರು ಉಪಯೋಗಿಸ್ಕೊಂಡ್ರು ಅಷ್ಟೇ ಅಂತ ಅಂತಾರೆ. ಆ ರೀತಿ ಕಾರ್ತಿಕ್ ಮಹೇಶ್ ಅವರಾಗಿರ್ಬೋದು, ನಮ್ರತಾ ಗೌಡ ಅವರಾಗಿರ್ಬೋದು ಇರಲಿಲ್ಲ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ಸಹ ಈಗಲೂ ಸಹ ಒಟ್ಟಿಗೆ ಕಾಣಿಸ್ಕೊಳ್ತಿರ್ತಾರೆ, ಎಲ್ಲೇ ಹೋದ್ರೂ ಒಟ್ಟಿಗೆ ಕಾಣಿಸ್ಕೊಳ್ತಿರ್ತಾರೆ. ನಮ್ರತಾ ಗೌಡ ಅವ್ರ ಮನೇಲಿ ಯಾವುದೇ ಫಂಕ್ಷನ್ ಆದ್ರೂ ಸಹ ಕಾರ್ತಿಕ್ ಅವರು ಅಲ್ಲಿ ಹಾಜರಾಗಿರ್ತಾರೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆನೇ ಆ ಒಂದು ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡಿರ್ತಾರೆ. ಈ ರೀತಿ ಅವರು ಅವರ ಫ್ರೆಂಡ್ಶಿಪ್ಪನ್ನು ಕಾಪಾಡ್ಕೊಂಡು ಬರ್ತಿದ್ದಾರೆ. ಆ್ಯಂಡ್ ಇನ್ನು ನಮ್ಮ ಅರವಿಂದ್ ಕೆ ಪಿ ಹಾಗೆ ದಿವ್ಯಾ ಉರುಡುಗ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಬಿಗ್ ಬಾಸ್ ಸೀಸನ್ ಏಯ್ಟಲ್ಲಿ ಅವರಿಬ್ಬರು ಪಾರ್ಟಿಸಿಪೇಟ್ ಮಾಡಿದ್ದಿದ್ದು. ಆಗ ಒಂದು ಜೆನ್ಯೂನ್ ಫ್ರೆಂಡ್ಶಿಪ್ಪನ್ನು, ಜೆನ್ಯೂನ್ ಬಾಂಡಿಂಗನ್ನು ಶೇರ್ ಮಾಡ್ಕೊಂಡಿದ್ರು. ಆ್ಯಂಡ್ ಈಗಲೂ ಸಹ ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸ್ ಆಗ್ತಾ ಬಂತು, ಈಗಲೂ ಸಹ ಅವರು ಆ ಒಂದು ಬಾಂಡಿಂಗನ್ನು ಹಾಗೆ ಇಟ್ಕೊಂಡಿದ್ದಾರೆ. ಇಬ್ಬರೂ ಸಹ ಒಟ್ಟಿಗೆ ಕಾಣಿಸ್ಕೊಳ್ತಿರ್ತಾರೆ. ಇಬ್ಬರೂ ಸಹ ಅವರ ಫ್ಯಾನ್ಸ್ಗಳಿಗೆ ಅವಾಗವಾಗ ಖುಷಿ ಪಡಿಸ್ತಾನೆ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಒಟ್ಟಿಗೆ ಇರುವಂತಹ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿಬಿಟ್ಟು ಅವ್ರು ಇವತ್ತಿಗೂ ಸಹ ಯಾವತ್ತೂ ನಾವಿಬ್ಬರು ಮದುವೆ ಆಗ್ತೀವಿ ಅಥವಾ ನಾವಿಬ್ಬರು ಲವರ್ಸ್ ಅನ್ನೋದನ್ನ ಹೇಳ್ಕೊಂಡಿಲ್ಲ, ಬಟ್ ಜೊತೆಯಲ್ಲಿ ಓಡಾಡ್ಕೊಂಡಿದ್ದಾರೆ. ಅದೇ ರೀತಿ ಈಗ ಕಾರ್ತಿಕ್ ಮಹೇಶ್ ಹಾಗೆ ನಮ್ರತಾ ಗೌಡ ಅವರು ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ಪನ್ನು ಶೇರ್ ಮಾಡ್ಕೋತಿದ್ದಾರೆ. ಮುಂದೆ ಮದುವೆ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಇಬ್ಬರು ಸಹ ಇದ್ರ ಬಗ್ಗೆ ಅನೌನ್ಸನ್ನು ಮಾಡಿಲ್ಲ. ಬಟ್ ಒಳ್ಳೆ ರೀತಿನಲ್ಲಿ ಇಬ್ಬರು ಸಹ ಎಲ್ಲ ಕಡೆನೂ ಕಾಣಿಸ್ಕೊಳ್ತಿದ್ದಾರೆ. ಒಂಥರ ಪಾಸಿಟಿವ್ ವೇನಲ್ಲಿ ಅವರಿಬ್ರು ಸಹ ಕಾಣಿಸ್ಕೊಳ್ತಿದ್ದಾರೆ. ಬಟ್ ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲಿ ಇದ್ರಂತಲ್ಲ ಇದ್ದಂತಹ ಕಂಟೆಸ್ಟೆಂಟ್ಗಳು ಅಂದ್ರೆ ತ್ರಿವಿಕ್ರಮ್ ಹಾಗೆ ಭವ್ಯ ಗೌಡ ಅವರು ಬಿಗ್ ಬಾಸ್ ಮನೇಲಿ ಎಷ್ಟು ಕ್ಲೋಸ್ ಆಗಿದ್ರು, ಯಾವ್ಯಾವ ರೀತಿ ಇದ್ರು. ತ್ರಿವಿಕ್ರಮ್ ಅವರು literally I seriously love you Bhavya ಅಂತ ಡೈರೆಕ್ಟ್ ಆಗಿನೇ ಸ್ಟೇಟ್ಮೆಂಟ್ಸ್ಗಳನ್ನ ಮಾಡಿದ್ರು. ಹಾಗೆ ಇನ್ನೇನು ಲಾಸ್ಟ್ ವೀಕಲ್ಲಿ ಒಂದು ಲೆಟರ್ ಬರೆಯುವಂತಹ ಆಕ್ಟಿವಿಟಿನ ಕೊಟ್ಟಾಗ ಅಲ್ಲೂ ಸಹ I love you ಪನ್ನಿಕುಟ್ಟಿ ಅನ್ನುವುದನ್ನ I love you ಪನ್ನಿಕುಟ್ಟಿ ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿ ಹೇಳಿದ್ರು. ಪನ್ನಿಕುಟ್ಟಿ ಅನ್ನುವಂತಹ ಹೆಸರನ್ನ ಭವ್ಯಗೌಡ ಅವ್ರಿಗೆ ಇಟ್ಬಿಟ್ಟಿದ್ರು ತ್ರಿವಿಕ್ರಮ್ ಅವರು. ಸೊ I love you ಪನ್ನಿಕುಟ್ಟಿ ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿ ಬರ್ದಿದ್ರು ಆ ಲೆಟರಲ್ಲಿ. ಸೊ ಇಷ್ಟೆಲ್ಲ ಇರಬೇಕಾದ್ರೆ ಇಷ್ಟೆಲ್ಲ ಎಮೋಷನ್ಸ್ನ ಶೇರ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ನೀನು ಯಾರೋ ನಾನು ಯಾರೋ ಅನ್ನೋ ರೀತಿ ನಡ್ಕೋತಿದ್ದಾರೆ. ಅಫ್ಕೋರ್ಸ್ ಇಬ್ಬರೂ ಸಹ ಅವರವರ ಪ್ರಾಜೆಕ್ಟಲ್ಲಿ ಬ್ಯುಸಿ ಆಗಿದ್ದಾರೆ. ಬಟ್ ಯಾರೂ ಸಹ ಟ್ವೆಂಟಿ ಫೋರ್ ಅವರ್ಸ್ ಅಂದರೆ ದಿನದಲ್ಲಿ ಒಂದು ನಿಮಿಷನೂ ನಾನು ಫ್ರೀ ಆಗಿಲ್ಲ ಅನ್ನುವಷ್ಟು ಮಟ್ಟಕ್ಕೆ ಬ್ಯುಸಿ ಆಗಿರೋದಿಲ್ಲ. ಲೈಕ್ ಅವರಿಬ್ಬರ ಮಧ್ಯೆ ಒಂದು genuine friendship, genuine bonding, genuine emotion ಅನ್ನೋದು ಖಂಡಿತವಾಗ್ಲೂ ಶೇರ್ ಆಗಿದ್ದಿದ್ರೆ ಅವರಿಬ್ಬರು ಸಹ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ಸಹ ಮೀಟ್ ಆಗ್ತಿದ್ರು. ಜಸ್ಟ್ ಒಂದು ಎರಡು ಮೂರು ಕಡೆ ಮೀಟ್ ಆಗಿ ಸುಮ್ಮನೆ ಆಗ್ತಿರ್ಲಿಲ್ಲ. ಜಸ್ಟ್ ಒಂದು ಎರಡು ಮೂರು ಕಡೆ ಮೀಟ್ ಆಗೋಷ್ಟರಲ್ಲೇ ಎಷ್ಟೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಆಗೋದಕ್ಕೆ ಶುರು ಆಗೋಗಿತ್ತು ಅವರಿಬ್ಬರ ಮಧ್ಯೆ. ಲೈಕ್ ಭವ್ಯಗೌಡ ಅವರ ಒಂದು ಬರ್ಡೇಗೆ ಒಂದು ವಿಶ್ ಸಹ ತ್ರಿವಿಕ್ರಮ್ ಅವರು ಮಾಡಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಸೋಷಿಯಲ್ ಮೀಡಿಯಾ ಅಕೌಂಟ್ಸಲ್ಲಿ ಆಗಿರ್ಬೋದು ಒಂದು ವಿಶನ್ನು ಸಹ ಮಾಡಿ ಅವರು ಪೋಸ್ಟ್ ಮಾಡಿರಲಿಲ್ಲ. ಯಾವಾಗ ಫ್ಯಾನ್ಸ್ ಎಲ್ಲ ಕೇಳೋದಕ್ಕೆ ಶುರು ಮಾಡಿದ್ರು, ಲೈಕ್ ಭವ್ಯಗೌಡ ಅವರ ಬರ್ಡೇ ಇದೆ, ನೀವು ವಿಶ್ ಮಾಡಿಲ್ಲ ವಿಶ್ ಮಾಡಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕೇಳೋದಕ್ಕೆ ಶುರು ಮಾಡಿದ್ರು. ಆಗ ಭವ್ಯಗೌಡ ಅವ್ರಿಗೆ ವಿಡಿಯೋ ಕಾಲನ್ನು ಮಾಡಿ ವಿಶ್ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಆ ಒಂದು ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದಕ್ಕೂ ಮುಂಚೆ ಫ್ಯಾನ್ಸ್ ಕೇಳೋದಕ್ಕೂ ಮುಂಚೆ ಒಂದು ವಿಶನ್ನು ಸಹ ಅವರು ಅಪ್ಲೋಡ್ ಮಾಡಿರಲ್ಲ ಭವ್ಯಗೌಡ ಅವ್ರಿಗಾಗಿ. ಸೊ ಈ ರೀತಿ ದೂರ ಆಗೋಗಿದ್ದಾರೆ ಇಬ್ರು. ಸೊ ತ್ರಿವ್ಯ ಫ್ಯಾನ್ಸ್ಗೆ ಹೇಳೋದು ಅಂದರೆ ನೀವಿಬ್ರು ನೀವುಗಳು ಜಾಸ್ತಿ ಕನ್ಸನ್ನ ಇಟ್ಕೊಂಬೇಡಿ ಈ ಒಂದು ಪೇರ್ ಮೇಲೆ. ಸೊ ಜಾಸ್ತಿ ಕನ್ಸನ್ನು ಕಾಣೋದಕ್ಕೆ ಹೋಗಬೇಡಿ, ಒಟ್ಟಿಗೆ ಇದ್ದರೆ ನೋಡಿ ಖುಷಿ ಪಡಿ, ದೂರ ಆದರೆ ಅವರವರ ಲೈಫಲ್ಲಿ ಅವರವರು ಚೆನ್ನಾಗಿರಲಿ ಅಂತ ಹೇಳಿ ಸಪೋರ್ಟ್ ಮಾಡಿ ಅಷ್ಟೇ ಕೇಳ್ಕೊತೀನಿ. ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ತುಂಬ ಇಷ್ಟಪಟ್ಟಂತಹ ಪೇರ್ಗಳು ಈ ರೀತಿ ದೂರ ದೂರ ಇರೋದನ್ನು ನೋಡೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಯಾಕಂತಂದರೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು ತುಂಬಾ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಂಡಿದ್ರು. ಈ ಫ್ಯಾನ್ಸ್ ಎಮೋಷನ್ಸ್ ಜೊತೆನೇ ಆಟ ಆಡ್ಬಿಟ್ರು ಇವರು ಅಂತ ಅನಿಸ್ತಿದೆ ಇವರ ಪೇರನ್ನು ನೋಡ್ತಿದ್ರೆ. ಅದರಲ್ಲಿ ಲೈಕ್ ಹೆಸರನ್ನು ಹೇಳಬೇಕು ಅಂತಂದರೆ ಭವ್ಯಗೌಡ ಅವ್ರದ್ದು ತುಂಬಾ ಮಿಸ್ಟೇಕ್ಸ್ ಇದೆ ಅಂತ ನಾವೆಲ್ಲರೂ ಅನ್ಕೊತಿದ್ರಿ. ಬಟ್ ಈಗ ಒಂದು ಎರಡು ದಿವಸದಿಂದ ಕೊಟ್ಟಂತಹ ಇಂಟರ್ವ್ಯೂನ ನೋಡ್ತಿದ್ರೆ ಗೊತ್ತಾಗ್ತಿದೆ ಭವ್ಯಗೌಡ ಅವ್ರದ್ದು ಯಾವುದೇ ರೀತಿಯಾದಂತಹ ಮಿಸ್ಟೇಕ್ಸ್ ಇಲ್ಲ ಇಲ್ಲಿ. ಲೈಕ್ ಭವ್ಯ ಗೌಡ ಅವ್ರನ್ನ ದೂರ ಇಟ್ಟಿರೋದು ತ್ರಿವಿಕ್ರಮ್ ಅವರೇ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ. ಲೈಕ್ ಲೈಕ್ ತ್ರಿವಿಕ್ರಮ್ ಅವರ ಎಕ್ಸ್ಪೆಕ್ಟೇಷನ್ಸ್ಗೆ ತ್ರಿವಿಕ್ರಮ್ ಅವರ ಲೈಫ್ ಪಾರ್ಟ್ನರ್ ಹೇಗಿರಬೇಕು ಅನ್ನುವಂತಹ ಒಂದು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದಾರಲ್ಲ, ಆ ಎಕ್ಸ್ಪೆಕ್ಟೇಷನ್ನ ರೀಚ್ ಆಗೋದಕ್ಕೆ ಭವ್ಯ ಗೌಡ ಅವ್ರ ಕೈಯಲ್ಲಿ ಖಂಡಿತವಾಗ್ಲೂ ಆಗೋದಿಲ್ಲ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ದಿವಸಕ್ಕಂತೂ ಆಗೋದಿಲ್ಲ. ಮುಂದೆ ಅವರು ತುಂಬಾ ಹಿಟ್ ಆಗುವಂತಹ, ತುಂಬಾ ಫೇಮಸ್ ಆಗುವಂತಹ ಚಾನ್ಸಸ್ ಇದೆ. ಆಗ ತ್ರಿವಿಕ್ರಮ್ ಅವರ ಎಕ್ಸ್ಪೆಕ್ಟೇಷನ್ಸ್ಗೆ ಅವರು ರೀಚ್ ಆಗ್ಬೋದು. ಬಟ್ ಈಗ ಸದ್ಯಕ್ಕೆ ತ್ರಿವಿಕ್ರಮ್ ಅವರ ಎಕ್ಸ್ಪೆಕ್ಟೇಷನ್ಸ್ಗೆ ಭವ್ಯ ಗೌಡ ಅವರಂತೂ ಖಂಡಿತ ಇಲ್ಲ. ಅವ್ರು ಇನ್ನೂ ಸಹ ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲೇ ಇದ್ದಾರೆ. ಸೊ ಈ ಕಾರಣಕ್ಕೆ ತ್ರಿವಿಕ್ರಮ್ ಅವರು ಭವ್ಯಗೌಡ ಅವ್ರನ್ನ ದೂರ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಆ ರೀತಿ ಸ್ಟೇಟ್ಮೆಂಟ್ಸ್ಗಳನ್ನ ತ್ರಿವಿಕ್ರಮ್ ಅವ್ರು ಮಾಡಿದ್ದಾರೆ. ನನ್ನ ಲೈಫ್ ಪಾರ್ಟ್ನರ್ ಆಗಬೇಕು ಅಂತಂದರೆ ಕೋಟಿ ರೂಪಾಯಿ ಒಡತಿ ಆಗಿರಬೇಕು ಅವರು ಅಂತ ತ್ರಿವಿಕ್ರಮ್ ಅವರೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಭವ್ಯಗೌಡ ಅವರು ತ್ರಿವಿಕ್ರಮ್ ಅವ್ರಿಗೆ ಲೈಫ್ ಪಾರ್ಟ್ನರ್ ಆಗ್ತಾರೆ ಅನ್ನೋದು ಖಂಡಿತವಾಗ್ಲೂ ಸುಳ್ಳಾಗುತ್ತೆ. ಬಟ್ ಕಾರ್ತಿಕ್ ಮಹೇಶ್ ಹಾಗೆ ನಮ್ರತಾ ಗೌಡ ಅವರು ಆ ರೀತಿ ಇರಲಿಲ್ಲ. ಇಬ್ಬರು ಕೂಡ ಒಂದು ಪ್ಯೂರ್ ಸೋಲ್ ಅನ್ನಂತೆ, ಪ್ಯೂರ್ ರಿಲೇಷನ್ಶಿಪ್ ನಾವಿಬ್ಬರು ಇಟ್ಕೊಂಡಿದ್ದೀವಿ ಅನ್ನೋ ರೀತಿ ಇದ್ದಾರೆ. ಸೊ ನೋಡೋಣ, ಮುಂದೆ ಬರುವಂತಹ ದಿನಗಳಲ್ಲಿ ಇವರಿಬ್ಬರು ಸಹ ಮದುವೆ ಆಗ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಇವಾಗ ಅಪ್ಲೋಡ್ ಮಾಡಿರುವಂತಹ ಫೋಟೋಸ್ಗಳನ್ನ ನೋಡ್ತಿದ್ರೆ ಖಂಡಿತವಾಗ್ಲೂ ಇವರಿಬ್ಬರ ಮಧ್ಯೆ ಲವ್ ಇದೆ ಅನ್ನೋದು ಗೊತ್ತಾಗ್ತದೆ. ಬಟ್ ಇಬ್ಬರು ಸಹ ಅಧಿಕೃತವಾಗಿ ಅದನ್ನು ಡಿಕ್ಲೇರ್ ಮಾಡಿಲ್ಲ. ಅದನ್ನು ಡಿಕ್ಲೇರ್ ಮಾಡೋವರೆಗೂ ಕಾಯೋಣ. ಅಥವಾ ಅವರಿಬ್ಬರ ಮಧ್ಯೆ ಒಂದು ಕ್ಲೋಸ್ ಫ್ರೆಂಡ್ಶಿಪ್ ಇದ್ರೂ ಇರ್ಬೋದು. ಆ ಫ್ರೆಂಡ್ಶಿಪ್ನ ನಾವು ಲವ್ ಅಂತ ಹೇಳಿ ನಾವು ಲವ್ ಅಂತ ಹೇಳಿ ಕನ್ವರ್ಟ್ ಮಾಡೋದು ಬೇಡ. ಸೊ ನೋಡೋಣ, ಅಕಸ್ಮಾತ್ ಆ ರೀತಿ ಏನಾದರೂ ಇದ್ದರೆ ಇಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಇರೋದ್ರಿಂದ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಅಲ್ಲಿವರೆಗೂ ಕಾಯೋಣ. ಸೊ ನಿಮ್ಗೆ ಈ ವಿಡಿಯೋ ಬಗ್ಗೆ ಏನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much. Love you all. Take care. Bye bye.